ಶಿಗ್ಗಾವಿ ಸಂಡ್ರದ್ದು ಒಂದಷ್ಟು ಸುದ್ದಿಗಳಿತ್ತು, ಬಟ್ ಯತ್ನಾಳ್ರು ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ದಿಲ್ಲಿಯಿಂದ ವಾಪಸ್ ಬಂದು ಯತ್ನಾಳ್ರು ಹೋಗಿ, ಬಸನಗೌಡ ಪಾಟೀಲ್ ಯತ್ನಾಳ್ರು, ಬಿಜೆಪಿಯ ಬಂಡಾಯ ಬಣದ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ರು ದಿಲ್ಲಿಗೆ ಹೋಗಿ ಶಿಸ್ತು ಸಮಿತಿಯ ಮುಂದೆ ಕೂತ್ಕೊಂಡು ಓಂ ಪಾಠಕ್ ಅವರ ಮುಂದೆ ತಮ್ಮ ಎಕ್ಸ್ಪ್ಲನೇಷನ್ ಕೊಟ್ಟು ಬಂದಿದ್ದಾರೆ. 6 ಪುಟಗಳ ಎಕ್ಸ್ಪ್ಲನೇಷನ್ ರೆಡಿ ಇದೆ ಅಂದರು. ನಾವು ಓಂ ಪಾಠಕ್ ಅಂದರೆ ಆ ಶಿಸ್ತು ಸಮಿತಿಯ ಕಡೆ ಅವರ ಅಂದಾನೆ ಚೆಕ್ ಮಾಡಿಸಿದ್ವಿ, ಬಟ್ ರಿಟರ್ನಲ್ಲಿ ಏನೂ ಕೊಟ್ಟಿಲ್ಲ ಅವರು, ಊರಲ್ಲಿ ಅಷ್ಟೇ ಹೇಳೋಗಿದ್ದಾರೆ ಅಂದರು. ಇರಲಿ, ಹೊರಗೆ ಬಂದ ನಂತರ ಶಿಸ್ತು ಸಮಿತಿಯ ಮುಂದೆ ಹಾಜರಾಗಿ ಹೊರಗೆ ಬಂದ ನಂತರ ಬಸನಗೌಡ ಪಾಟೀಲ್ ಯತ್ನಾಳರು ನನ್ನ ಮುಖದ ಮೇಲಿನ ನಗು ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತಿರ್ಬೋದು ಒಳಗಡೆ ಏನಾಗಿದೆ ಅಂತಂದರು. ನನ್ನ ಮುಖದ ಮೇಲಿನ ನಗು ನೋಡಿದ್ರೆ ಏನಾಗಿದೆ ಅಂತ. ಆವತ್ತು ಅವರು ವಿಜೇಂದ್ರ ವಿರುದ್ಧ ಆಗಲಿ ಯಡಿಯೂರಪ್ಪ ವಿರುದ್ಧ ಆಗಲಿ ಏನೂ ಮಾತಾಡಲಿಲ್ಲ. ಅದರ ಅರ್ಥ ಮಾತಾಡಬೇಡಿ ಅಂತ ಹೇಳಿ ಕಳಿಸಿದ್ದಾರೆ. ಇನ್ನೊಂದು ಖುಷಿ ಏನಿತ್ತು ಅಂದರೆ, ನೀವು ವಕ್ಫ್ ಹೋರಾಟ ಏನು ಶುರು ಮಾಡಿದ್ದೀರಲ್ಲ, ವೆರಿ ಗುಡ್, ಅದನ್ನು ಮುಂದುವರಿಸ್ಕೊಂಡು ಹೋಗಿ ಅಂತ ಹೇಳಿಬಿಟ್ಟಿದ್ರು ಅವ್ರಿಗೆ. ವಕ್ಫ್ ಹೋರಾಟ ಅದು, ಬಟ್ ರಾಜ್ಯದ ರಾಜ್ಯಾಧ್ಯಕ್ಷರ ಸಿಸ್ಟಮ್ನಿಂದ ಹೊರತಾಗಿರುವ ಹೋರಾಟ, ಎಲ್ಲಿ ಅದನ್ನು ಮಾಡಬೇಡಿ ಅಂತ ಹೇಳಿಬಿಟ್ರೆ ಅನ್ನೋ ಕಷ್ಟ ಇತ್ತು. ಆ ಕಷ್ಟನ ಶಿಸ್ತು ಸಮಿತಿ ಬಗೆಹರಿಸ್ತು. ಅಲ್ಲಿಗೆ ಈ ಬಂಡಾಯ ತಣ್ಣಗಾಗತ್ತೆ ಅಂತ ಅನ್ಕೊಂಡ್ವಿ. ನೋಡಿದ್ರೆ ರಮೇಶ್ ಜಾರಕಿಹೊಳಿ ಅವರು ಬಂದು ಅವರು ಮತ್ತೆ ಯಥಾ ಪ್ರಕಾರ ವಾಗ್ದಾಳಿ ನಡೆಸಿದ್ರು. ಇದೇನಪ್ಪ ಅರ್ಥ ಆಗ್ತಿಲ್ವಲ್ಲ ಅನ್ನಿಸ್ತು. ಆಮೇಲೆ ಯಡಿಯೂರಪ್ಪ ಮತ್ತು ವಿಜೇಂದ್ರರು ಕೂಡ ಸ್ವಲ್ಪ ಟೈಮ್ ಅವರು ಖಡ್ಗ ಹಿಡ್ಕೊಂಡು ನಿಂತಂಗೆ ಮಾತಾಡಿದರು. ಅವರು ಕೂಡ ನಾವು ಕರೆದು ಮಾತಾಡ್ತೀವಿ, ಸರಿ ಮಾಡ್ಕೋತೀವಿ, ನಮ್ಮದೇ ಅಲ್ವಾ, ಅವ್ರಿಗೊಂದಷ್ಟು ಅಸಮಾಧಾನಗಳಿದ್ದಾವೆ ಅಂದರು. ಇವತ್ತು ಯತ್ನಾಳ್ರು ಅಲ್ಲೇ ಉಳ್ಕೊಂಡ್ರು, ಉಳಿದವರೆಲ್ಲ ವಾಪಸ್ ಬಂದರು. ಅವ್ರದ್ದೇನೋ ಕೋರ್ಟ್ ಕೇಸ್ ಇತ್ತಂತೆ ಅವ್ರದ್ದು. ವಾಪಸ್ ಬಂದ ಉಳಿದವರೆಲ್ಲ ಯತ್ನಾಳ್ರು ಅವ್ರು ಮೊನ್ನೆನೇ ಬಂದರು, ಯತ್ನಾಳ್ರು ಇವತ್ತು ಬಂದರು. ಇವತ್ತು ಬಂದ ಮೇಲೆ ಯತ್ನಾಳ್ರು ಮಾತಾಡಿರೋದು ಬಹಳ ಇಂಟ್ರೆಸ್ಟಿಂಗ್ ಇದೆ. ಹುಬ್ಳಿಗೆ ಬಂದಿಳಿದ್ರು ಅವರು. ಇನ್ನು ಮುಂದೆ ಸೈಲೆಂಟ್ ಆದರೆ ಗುಪ್ತ ಪತ್ರಗಳನ್ನು ಬರೀತೀನಿ, ಇನ್ನು ಮುಂದೆ ಸೈಲೆಂಟು ಆದರೆ ಗುಪ್ತ ಪತ್ರಗಳನ್ನು ಬರೀತೀನಿ. ಭ್ರಷ್ಟರು ಬಿಜೆಪಿಯಲ್ಲಿ CM ಆಗಬಾರದು, ಇನ್ನು ಮೇಲೆ ಒಬ್ಬೊಬ್ಬರೇ ವೈಲೆಂಟ್ ಆಗ್ತೀವಿ, ಸದ್ಯ ನಾನು ಸೈಲೆಂಟು, ಜಾರಕಿಹೊಳಿ ವೈಲೆಂಟು, ನನ್ನ ವಿರುದ್ಧ ಶಿಸ್ತು ಕ್ರಮದ ಪ್ರಶ್ನೆನೇ ಇಲ್ಲ, ನನ್ನ ಮೇಲೆ ಹೈಕಮಾಂಡಿಗೆ ಯಾವಾಗಲೂ ಪ್ರೀತಿ, ಯತ್ನಾಳನ್ನು ಮುಗಿಸ್ತೀನಿ ಅನ್ನೋರ್ಗೆ ಏನೂ ಆಗೋದಿಲ್ಲ ಇತ್ಯಾದಿ. ನಾನು ಹೇಳಿದ್ರೆ ಸರಿ ಇರೋದಿಲ್ಲ, ಅವ್ರ ಬಾಯಲ್ಲೇ ಕೇಳಿಸ್ಕೋಬೇಕು, ನೀವು ಕೇಳಿಸ್ಕೊಳ್ಳಿ.
ನಮ್ಮ ಮ್ಯಾಗ ಹೈಕಮಾಂಡ್ ಯಾವಾಗಲೂ ಪ್ರೀತಿ ಐತಿ.
ಯಡಿಯೂರಪ್ಪ ಹೇಳಿದ್ದಾರೆ, ನಾಳೆಯ ಯತ್ನಾಳ್ ಅವರ ಇದು ಅಸಮಾಧಾನಕ್ಕೆ ಉತ್ತರ ಸಿಗ್ಬೋದು ಅಂತ ಹೇಳಿದ್ದಾರೆ.
ನೋಡೋಣ, ಯಾರ್ಯಾರು ಉತ್ತರ ಕೊಡ್ತಾರೆ ನೋಡೋಣ.
ಎಲ್ಲ ಉತ್ತರಗಳಿಗೆ ಸದಾ ಸನ್ನದ್ಧರಾಗಿ ನಿಂತೀವಿ. ನಾವು ಅಂಜಲ್ಲ, ಅಳಕೆಲ್ಲ, ಮುಖ ಸಪ್ಪು ಮಾಡಿಲ್ಲ.
ಎಲ್ಲ
ದಿಲ್ಲಿದಿಂದ ಹಸನ್ಮುಖರಾಗಿ ಬರ್ತಾ ಇದ್ದೀವಿ. ಅದ್ರ ನೀವು ತಿಳ್ಕೋಬೇಕು. ನೀವು ಯಾರ್ಯಾರು ಸುಮ್ಮನೆ ಹೊಡ್ಕೋತ್ಕೊಂಡಿರ್ಬೇಡ್ರಿ. ಭಾಳ ಮುಖ ಬಾಡಿತ್ತು, ಭಾಳಷ್ಟು ತರಾಟೆಗೆ ತೊಗೊಂಡ್ರೆ ಅಂತ ಹೇಳಿ ಬಲ್ಲ ಮೂಲಗಳಂತ ಹೇಳಬೇಡ್ರಿ. ಯಾರೂ ತರಾಟೆಗೆ ತೊಗೊಂಡಿಲ್ಲ.
ಯಾವ ಮೂಲಗಳನ್ನು ಹೇಳಿಲ್ಲ.
ನಮಗೆ ಎಲ್ಲರೂ ಸಹಬಾಸಿಗಿರಿ ಕೊಟ್ಟಾರ ಮತ್ತು ಅವ್ರು ಕೊಟ್ಟಂಥ ಸೋಕಾಸ್ ನೋಟಿಸ್ಗೆ ಉತ್ತರ ಕೊಟ್ಟಿದ್ರು.
ಸಂಧಾನ ಯಶಸ್ವಿ ಆಗುತ್ತೆ ನಾಳೆ ಕೋರ್ ಕಮಿಟಿಯಲ್ಲಿ.
ಯಾರು ಸಂಧಾನ ಯಾರು ನೋಡಿ ಮಾಡೋದ್ರಿ?
ನಾನು ನಿಮ್ದಿದ್ದೀವಿ ಸರ್, ಯಾಕಂದ್ರೆ ಈಗಾಗಲೇ BJP core committee sir,
ಯಾರು ಮಾಡೋರು? ಅವ್ರ್ಯಾಕೆ ಸಂಧಾನ ಮಾಡ್ತಾರೆ? ಅವ್ರು ಭಾಳ ಹೈ ಪವರ್ ಕಮಿಟಿ ಇದು, ಕರ್ನಾಟಕದ ಹೈ ಪವರ್ ಕಮಿಟಿ ನಾಳೆ ಕೂಡ್ಲಾಕತ್ತಾರ, ಕೂಡ್ಲಿ. ನಾವು ಯಾರನ್ನೂ ಭೇಟಿಯಾಗಿಲ್ಲ. ನಾವು ಒಬ್ಬನೇ ನಮ್ಮ ಶಿಸ್ತು ಸಮಿತಿ ಅಧ್ಯಕ್ಷರು ಅವ್ರಿಗೆ ಅಣ್ಣ ಭೇಟಿಯಾಗಿದ್ದು ಬಿಟ್ಟರೆ ರಾಜನಾಥ್ ಸಿಂಗ್ರ ನಾವು ಭೇಟಿಯಾಗಿದ್ದೀವಿ, ರಕ್ಷಣಾ ಸಚಿವ್ರನ್ನ. ಮತ್ತು ಹೆಚ್ಚಾಗಿ ನಾವು ಈ ವಕಫದ ಬಗ್ಗೆ ನಮ್ಮದು ಭಾಳ ಕನ್ಸರ್ನ್ ಇರುವುದು ನಮ್ಮ ರೈತರ ಜಮೀನು, ಮಠ ಮಂದಿರಗಳು, ವಕಫ್ ಕಾನೂನು ಬಗ್ಗೆ, ಅದ್ರ ಬಗ್ಗೆ ನಾವು ಹೆಚ್ಚು ಗಮನ ಕೊಟ್ಟಿದ್ದೀವಿ. ಮತ್ತು ಇವತ್ತು ರಾಜನಾಥ್ ಸಿಂಗ್ರು ನಮ್ಮ ಹಿಂದಿನ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಎಲ್ಲ ನಮಗೆಲ್ಲ ಭಾಳಷ್ಟು ಪ್ರೀತಿ ಗೌರವವನ್ನು ಕಾಣುವಂಥವ್ರು. ಅವ್ರನ್ನ ಮಾತ್ರ ನಾವು ಭೇಟಿಯಾಗಿದ್ವಿ. ಸ್ವಲ್ಪ ದಿವಸ ಹಾಕ್ರಿ ಖಾಯಂ ಸೈಲೆಂಟ್ ಆಗಿರುತ್ತೆ ಹೇಳ್ಯಾರ. ಹೆಂಗೆ ನಮ್ಮದು ಜನಪರ ಹೋರಾಟ ಮಾಡ್ತೀವಿ, ಕಾಂಗ್ರೆಸ್ ವಿರುದ್ಧ ಭ್ರಷ್ಟಾಚಾರ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತೀವಿ.
ರಾಜ್ಯಾಧ್ಯಕ್ಷರ ವಿರುದ್ಧ
ನಮ್ಮ ನಾಯಕರ ವಿರುದ್ಧ ಗುಪ್ತ ಪತ್ರಗಳನ್ನು ಬರೀತೀವಿ, ಎಲ್ಲರ ಬಗ್ಗೆ ಬರೀತೀವಿ.
ಅಲ್ಲ, ರಾಜ್ಯಾಧ್ಯಕ್ಷರು
ಸರ್, ಒಟ್ಟು ವಿಜೇಂದ್ರ ಅವರು ಇಳಿಸೋತನ ನಿಮ್ಮ ಹೋರಾಟ ಇರ್ತೈತೆ ಸರ್.
ನೀವು ಬಹಿರಂಗವಾಗಿ ಮಾತನಾಡಬಾರ್ದು ಸರ್ ರಾಜ್ಯಾಧ್ಯಕ್ಷರ ಬಗ್ಗೆ.
ಸರ್.
ಮತ್ತ
ನಮ್ಮ ಟಾರ್ಗೆಟ್ ವಿಜೇಂದ್ರ ಅಲ್ರಿ, ನಮ್ಮ ಟಾರ್ಗೆಟು ಭಾರತೀಯ ಜನತಾ ಪಾರ್ಟಿ ಮುಂದಿನ ಸಲ ಸರ್ಕಾರ ಮಾಡಬೇಕು ಅನ್ನೋ ಟಾರ್ಗೆಟ್ ನಮ್ಮದು. ನಮ್ದೇನು ಟಾರ್ಗೆಟು, ಮುಂದೆ ಸರ್ಕಾರ ಆದಾಗ ಒಬ್ಬ ಪ್ರಾಮಾಣಿಕ ಒಳ್ಳೆಯ ಮುಖ್ಯಮಂತ್ರಿನ ಕೊಡಬೇಕು ಅನ್ನೋದು ನಮ್ಮ ಟಾರ್ಗೆಟ್.
ಅಧ್ಯಕ್ಷರಾಗಿ ಒಪ್ಪಲ್ಲ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ
ಈಗ ನಾನು ಸೈಲೆಂಟು, ರಮೇಶ್ ಜಾರಕಿಹೊಳಿ ವೈಲೆಂಟು, ಅವ್ರದ್ದೊಂದು ಪೀರಿಯಡ್ ಕೊಟ್ಟಿವಿ, ಅಟ್ಟು ಮುಗಿದ ಮ್ಯಾಗ ಮತ್ತೊಬ್ಬರು ವೈಲೆಂಟು, ಹಿಂಗೆಲ್ಲ ಹಂಚ್ಕೊಂಡಿವಿ ನಾವು.
ಅವರು.
ಬಟ್ ಹೈಕಮಾಂಡ್ ಹೊಡೆತಕ್ಕೆ ತನಗ ಆದ್ರು ಯತ್ನಾಳ್ ಅವರು ಹಂಗಿದ್ರೆ
ಪೂರ್ತಿ ತಣ್ಣಗಾಗಿ ಬರ್ಪಾಗ್ಯಾರತ್ ಬರೀರಿ, ಯಾರು ಕೇಳ್ತಾರೆ?
ಸಂಧಾನ ಯಶಸ್ವಿ ಆಯ್ತು ಸರ್ ಹೈಕಮಾಂಡ್
ನೀವು ನನ್ನ ನಾ ಎಷ್ಟು ಹುರುಪನಾಗದೀನಿ ಅದು ನೋಡ್ಯಾರೆ ಬರೀರಿ ನೀವು.
ಅಲ್ಲ, ಹೈಕಮಾಂಡ್ ಸಂಧಾನ ಯಶಸ್ವಿ ಆಯ್ತಾ ಸರ್ ಹಂಗಿದ್ರೆ?
ನಮ್ಮ ಮ್ಯಾಗ ಹೈಕಮಾಂಡ್ ಯಾವಾಗಲೂ ಪ್ರೀತಿ ಐತಿ, ಭಾಳ ಮಂದಿ ಗೊತ್ತಿಲ್ಲ ನೋಡ್ರಿ. ನಾನು ನನ್ನ ರಾಜಕೀಯ ಜೀವನ 35 ವರ್ಷದಿದೆ, ಆದ್ರೆ ಪೂರ್ತಿ ಯತ್ನಾಳ್ ಹೊರಗೆ ಹಾಕ್ತೀನಿ, ಯತ್ನಾಳ್ ಮುಗಿಸ್ಬಿಡ್ತೀನಿ ಅಂತ ಯಾರ ಮೂರ್ಖ ನನ್ನ ಮಕ್ಕಳು ತಿಳ್ಕೊಂಡಿದ್ರೆ ತಪ್ಪು.
ಶಿಸ್ತು ಕ್ರಮ ಏನು ಇಲ್ಲ ಹಂಗಾರೆ ಸದ್ಯಕ್ಕೆ.
ಮತ್ತಿಟ್ಟು ನಕ್ಕೋತ ಹೇಳಕತ್ತೀನಿ ಸುಸ್ತ ಮೇಲೆ
ಸರ್ ಶಾಮನೂರ್.
ಎಷ್ಟು ಈ ಆಕ್ರೋಶ ವ್ಯಕ್ತಪಡಿಸೋರು, ಎಷ್ಟು ಆಕ್ರೋಶ ಹಾಕ್ಯಾರ ಅವರು? ಯಾರು ವಿಭೂತಿ ತಯಾರು ಮಾಡ್ತಾರೇನ್ರಿ ಅವರು? ದೊಡ್ಡ ದೊಡ್ಡ ಮೆಡಿಕಲ್ ಕಾಲೇಜ್ ಕಟ್ಟ್ಯಾರಪ್ಪ, 1,000 ಆಕಳ ಕಟ್ಟೋದು ಅಂತ ಯಾವ ಕರ್ನಾಟಕದಾಗ ಅದ? ನಾನು ಒಬ್ಬರ ರಾಜಕಾರಣಿ. ಸರ್ವಜ್ಞರ ವಚನಗಳನ್ನು ನೋಡತ್ತ ಹೇಳ್ರಿ. ಯಾರೇ ನಾಲಿಗೆ ಕತ್ತರಿಸ್ತೀನಿ, ಬಾಯಿಗೆ ಬಿಟ್ಟು ಹಾಕ್ತೀನಿ ಅಂದ್ರೆ ಅವ್ರಿಗೇನಾರೇ ಮಾನ ಮರ್ಯಾದೆ ಬಸವಣ್ಣನ ಏನಾದರೂ ಅನುಯಾಯಿಗಳಿದ್ರೆ ಅವ್ರು ಯಾರೂ ಬಸವಣ್ಣನ ಅನುಯಾಯಿಗಳೇ ಅಲ್ಲ. ಬಸವಣ್ಣ ಅಯ್ಯ ಎಂದರೆ ಸ್ವರ್ಗ, ಎಲ್ಲವೋ ಅಂದರೆ ನರಕ ಅಂತ ಹೇಳಿದಂಥ ಬಸವಣ್ಣನ ವಚನ ಹೇಳೋರು ನಾಲ್ಗೆ ಕತ್ತರಿಸ್ತೀನಿ, ಬಾಯಿ ಬಂದ್ ಮಾಡ್ತೀನಿ, ಹೊರಗಡೆ ಬರಲಿ, ಅವ ಇಲೆಕ್ಷನ್ದಾಗ ಸೋಲಿಸ್ತೀನಿ ಅನ್ನೋರು ಎಲ್ಲ ಡೂಪ್ಲಿಕೇಟ್ ಸ್ವಾಮಿಗಳು, ಡೂಪ್ಲಿಕೇಟ್ ಬಸವಣ್ಣನ ಅಭಿಮಾನಿಗಳು.
ಎಷ್ಟು ಹೇಳಿದ್ರು ಹುಬ್ಳಿ ಏರ್ಪೋರ್ಟ್ನಲ್ಲಿ ಮಾತಾಡಿದ್ದೆ. ಇನ್ನೊಂದು ಕಡೆ ಆರ್ ಅಶೋಕ್ ವಿಪಕ್ಷ ನಾಯಕರು ಬೆಂಗಳೂರಿಗೆ ಬಂದಿದ್ದಾರೆ ವಾಪಸ್ ದಿಲ್ಲಿಯಿಂದ. ಅವರು ನಾನು ಯಾರ ಪರವಾಗೂ ವಾದ ಮಾಡೋದಕ್ಕೆ ಹೋಗಿರಲಿಲ್ಲ, ಜೆ ಪಿ ನಡ್ಡಾ ಅವ್ರ ಭೇಟಿಗೆ ಹೋಗಿದ್ರು, ಯಾರ ಪರವಾಗೂ ಹೇಳೋದಕ್ಕೆ ಹೋಗಿರಲಿಲ್ಲ, ನಾನು ಎಲ್ಲರೂ ಒಟ್ಟಾಗಿ ಹೋಗ್ತೀವಿ ಅಂತ ಹೇಳೋದಕ್ಕೆ ಹೋಗಿದ್ದೆ ಅಂತ. ಅದರ ಅರ್ಥ ಯತ್ನಾಳ್ರನ್ನ ಉಚ್ಚಾಟನೆ ಮಾಡಬೇಡಿ ಅಂತ ಹೇಳೋಕ್ಕೆ ಹೋಗಿದ್ರು. ಇನ್ನು ಯಡಿಯೂರಪ್ಪನವರು ಯತ್ನಾಳ್ರನ್ನು ಕರೆಸಿ ಮಾತಾಡ್ತೀವಿ, ಯತ್ನಾಳ್ ಒಪ್ಕೊಂಡ್ರೆ ಸಮಸ್ಯೆ ಬಗೆಹರಿಸುತ್ತೆ, ನಾಳೆ ಸಮಸ್ಯೆ ಬಗೆಹರಿದು ಒಗ್ಗಟ್ಟಾಗಿ ಅಧಿವೇಶನ ಎದುರಿಸ್ತೀವಿ, ಈ ಸಲ ಮಾತಾಡಿಸಿ ನಂತರ ಸರಿ ಹೋಗುವ ವಿಶ್ವಾಸ ಇದೆ ಅಂತ ಹೇಳಿದ್ದಾರೆ. ವಿಶ್ವಾಸ ಒಳ್ಳೆಯದು. ಬಟ್ ವಿಜೇಂದ್ರನು ತುಂಬ ಟ್ರೈ ಮಾಡಿದರು, ಮನೆಗೆ ಬರ್ತೀನಿ ಅಂತಂದರೆ ಯತ್ನಾಳ್ರು ಬರಬೇಡಿ ಅಂತಂದ್ರು ಅವ್ರಿಗೆ. ಆ ಲೆವೆಲ್ಗಿದೆ ಇದು. ವಿಜೇಂದ್ರರನ್ನು ಕೇಳಿದ್ರೆ ಮಾಡೋಕ್ಕೆ ಬೇರೆ ಕೆಲಸ ಇದೆ ನನಗೆ, ಯತ್ನಾಳ್ರ ವಿಷಯ ಒಂದೇ ಅಲ್ಲ, ಹೋರಾಟ ಸಂಘಟಿಸಬೇಕಾಗಿದೆ, ನಾನು ಮಾತಾಡೋದಿಲ್ಲ ಅದನ್ನು ಅಂತ ವಿಜೇಂದ್ರರು ಹೇಳಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.